ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಸಾರಣನು ರಾವಣನಿಗೆ ವಾನರ ದಂಡನಾಯಕರ ಪರಿಚಯವನ್ನು ಮಾಡಿಕೊಟ್ಟುದು ಎಂಬ 26ನೆಯ ಸರ್ಗಕ್ಕೆ ಸ್ವಾಗತ. ತದ್ವಚ ಸತ್ಯಮಕ್ಲೀಬಂ ಸಾರಣೇನಾಭಿಭಾಷಿತಂ ನಿಶಮ್ಯ ರಾವಣೋ ರಾಜ ಪ್ರತ್ಯಭಾಷತ ಸಾರಣಂ. ಸತ್ಯವು ಧೈರ್ಯದಿಂದ ಕೂಡಿದುದು ಆಗಿದ್ದ ಸಾರಣನ ಮಾತುಗಳನ್ನು ಕೇಳಿ ರಾವಣನು ಹೇಳಿದನು, ಸಾರಣ, ಸಮಸ್ತ ದೇವ ಗಂಧರ್ವ ದಾನವರೇ ಸೀತೆಯ ಸಲುವಾಗಿ ನನ್ನೊಡನೆ ಯುದ್ಧಕ್ಕೆ ಬಂದರು. ಸಮಸ್ತ ಲೋಕವು ನನ್ನನ್ನು ಭಯಪಡಿಸಿದರು. ನಾನು ಸೀತೆಯನ್ನು ರಾಮನಿಗೆ ಒಪ್ಪಿಸುವುದಿಲ್ಲ. ನೀನಾದರೂ ಈ ಸಮಯದಲ್ಲಿ ಕಪಿಗಳಿಂದ ಬಹಳವಾಗಿ ಪೀಡಿಸಲ್ಪಟ್ಟಿರುವೆ. ಆದುದರಿಂದಲೇ ಬಹಳವಾಗಿ ಭಯಗೊಂಡಿರುವೆ. ಈ ಕಾರಣದಿಂದಲೇ ನೀನು ಸೀತೆಯನ್ನು ಈಗಲೇ ರಾಮನಿಗೆ ಒಪ್ಪಿಸಿಬಿಡುವುದು ಒಳ್ಳೆಯದೆಂದು ಭಾವಿಸುವೆ. ಯೋಚಿಸಿ ನೋಡು ಸಾರಣ, ಸಮರ ಭೂಮಿಯಲ್ಲಿ ನನ್ನೊಡನೆ ಯುದ್ಧದಲ್ಲಿ ಯುದ್ಧ ಮಾಡಿ ಜಯಿಸುವ ಸಾಮರ್ಥ್ಯವನ್ನು ಹೊಂದಿರುವ ಶತ್ರುವು ಈ ವಿಶ್ವದಲ್ಲಿಯೇ ಯಾವನಿದ್ದಾನೆ? ರಾವಣನು ಹೀಗೆ ಪೌರುಷಯುಕ್ತವಾದ ಮಾತುಗಳನ್ನಾಡಿ ವಾನರ ಸೈನ್ಯದ ಪರಿಮಾಣವನ್ನು ನೋಡುವ ಉತ್ಸುಕತೆಯಿಂದ ಅನೇಕ ತಾಲ ವೃಕ್ಷಗಳಷ್ಟು ಎತ್ತರವಾಗಿದ್ದ ಹಿಮದಂತೆ ಬಿಳಿಯ ಬಣ್ಣದಿಂದ ಶೋಭಿಸುತ್ತಿದ್ದ ಉಪ್ಪರಿಗೆಯನ್ನು ಹತ್ತಿದನು. ಕ್ರೋಧವಶನಾಗಿದ್ದ ರಾವಣನು ಶುಕ ಸಾರಣರೊಡನೆ ಉಪ್ಪರಿಗೆಯ ಮೇಲೆ ನಿಂತು ಸುತ್ತಲೂ ಇದ್ದ ಸಮುದ್ರವನ್ನು, ಪರ್ವತಗಳನ್ನು, ಅರಣ್ಯಗಳನ್ನು ನೋಡುತ್ತಿದ್ದಾಗ ಅವುಗಳ ಹತ್ತಿರದಲ್ಲಿದ್ದ ಭೂಪ್ರದೇಶಗಳೆಲ್ಲವೂ ಸಂಪೂರ್ಣವಾಗಿ ವಾನರ ಸೈನಿಕರಿಂದ ತುಂಬಿ ಹೋಗಿರುವುದನ್ನು ನೋಡಿದನು. ಅಪಾರವಾಗಿಯೂ ಅಸಂಖ್ಯಾತವಾಗಿಯೂ ಇದ್ದ ಮಹಾಬಲಿಷ್ಠವಾಗಿದ್ದ ಆ ವಾನರ ಸೈನ್ಯವನ್ನು ನೋಡಿ ರಾವಣನು ಸಾರಣನನ್ನು ಪ್ರಶ್ನಿಸಿದನು. ಸಾರಣ, ಈ ವಾನರ ಸಮುದಾಯದಲ್ಲಿ ಮುಖ್ಯರಾದವರು ಯಾರು? ಶೂರರು ಯಾರು? ಮಹಾಬಲಿಷ್ಠರಾದವರು ಯಾರು? ಯಾವ ಯಾವ ವಾನರರು ಹರ್ಷೋತ್ಸಾಹಗಳಿಂದ ಕೂಡಿದವರಾಗಿ ಯುದ್ಧ ಮಾಡಲು ಸೈನ್ಯದ ಮುಂಭಾಗದಲ್ಲಿದ್ದಾರೆ? ಯಾವ ಯಾವ ವಾನರ ಪ್ರಮುಖರ ಮಾತುಗಳನ್ನು ಸುಗ್ರೀವನು ಕೇಳುತ್ತಾನೆ? ಇಲ್ಲಿರುವ ಅನೇಕ ಸೇನಾಪತಿಗಳಿಗೆ ದಂಡನಾಯಕನು ಯಾರು? ಈ ವಾನರರ ಪ್ರಭಾವ ಪರಾಕ್ರಮಗಳಾದರೂ ಎಷ್ಟಿವೆ? ಈ ಎಲ್ಲ ವಿಷಯಗಳನ್ನು ನನಗೆ ವಿಶದವಾಗಿ ಹೇಳು. ರಾವಣನು ಹೀಗೆ ಪ್ರಶ್ನಿಸಲು ವಾನರ ಸೈನ್ಯದಲ್ಲಿ ಮುಖ್ಯ ಮುಖ್ಯರಾದವರು ಯಾರೆಂಬುದನ್ನು ತಿಳಿದು ಬಂದಿದ್ದ ಸಾರಣನು ಆ ವಾನರ ಮುಖ್ಯರ ಪರಿಚಯವನ್ನು ರಾವಣನಿಗೆ ಮಾಡಿಕೊಡಲು ಉಪಕ್ರಮಿಸಿದನು. ಮಹಾರಾಜ, ಅದು ನೋಡು, ಅಲ್ಲೊಬ್ಬ ವಾನರ ಶ್ರೇಷ್ಠನು ಲಂಕೆಯ ಕಡೆಗೆ ಮುಖವನ್ನು ತಿರುಗಿಸಿಕೊಂಡು ಗರ್ಜನೆ ಮಾಡುತ್ತಿದ್ದಾನೆ. 1,00,000 ಯೂಥಪತಿಗಳಿಂದ ಅವನು ಪರಿವೃತನಾಗಿದ್ದಾನೆ. ಅವನ ಮಹಾಗರ್ಜನೆಯು ಪ್ರಾಕಾರಗಳಿಂದಲೂ ಮಹಾದ್ವಾರಗಳಿಂದಲೂ ಕೂಡಿರುವ ಪರ್ವತ ಅರಣ್ಯ ವನಗಳಿಂದ ಪರಿಶೋಭಿಸುತ್ತಿರುವ ಸಮಗ್ರವಾದ ಲಂಕಾ ಪಟ್ಟಣದಲ್ಲಿ ಪ್ರತಿಧ್ವನಿಸುತ್ತಿದೆ. ಸಮಸ್ತ ಶಾಖಾ ಮೃಗಗಳಿಗೂ ಒಡೆಯನಾದ ಮಹಾತ್ಮನಾದ ಸುಗ್ರೀವನ ಮಹಾವಾನರ ಸೈನ್ಯದ ಅಗ್ರಭಾಗದಲ್ಲಿ ಅವನು ನಿಂತಿದ್ದಾನೆ. ಅವನೇ ಆ ಅಪಾರ ಸೈನ್ಯಕ್ಕೂ ಮಹಾದಂಡನಾಯಕನಾಗಿರುವ ನೀಲನು.
ಅಲ್ಲಿ ನೋಡು ಮಹಾರಾಜ, ಅಲ್ಲೊಬ್ಬ ವಾನರ ಶ್ರೇಷ್ಠನು ಕೈಗಳಿಂದ ಎರಡು ತೋಳುಗಳನ್ನು ಹಿಡಿದುಕೊಂಡು ದಾಪುಗಾಲು ಹಾಕುತ್ತಾ ಅತ್ತಿಂದಿತ್ತ ಸಂಚರಿಸುತ್ತಿದ್ದಾನೆ. ಲಂಕೆಯ ಕಡೆಗೆ ಮುಖ ಮಾಡಿಕೊಂಡು ಕೋಪದಿಂದ ಬಾರಿ ಬಾರಿಗೂ ಬೊಬ್ಬುತ್ತಿದ್ದಾನೆ. ಪರ್ವತ ಶಿಖರಕ್ಕೆ ಸಮಾನನಾಗಿದ್ದಾನೆ. ಅವನ ಮೈಬಣ್ಣವು ತಾವರೆಯ ಎಸಳಿನಂತಿದೆ. ಬಾಲವನ್ನು ಪುನಃ ಪುನಃ ನೆಲಕ್ಕೆ ಅಪ್ಪಳಿಸುತ್ತಿದ್ದಾನೆ. ಆ ಶಬ್ದವು ದಿಕ್ಕುಗಳಲ್ಲಿಯೂ ಉಪದಿಕ್ಕುಗಳಲ್ಲಿಯೂ ಪ್ರತಿಧ್ವನಿಸುತ್ತಿದೆ. ಅವನಿಗೆ ಸುಗ್ರೀವನು ಯೌವರಾಜ್ಯಾಭಿಷೇಕವನ್ನು ಮಾಡಿದ್ದಾನೆ. ಅವನೇ ಅಂಗದನು. ಯುವರಾಜನಾದ ಅವನು ನಿನ್ನನ್ನು ಈಗಲೇ ಯುದ್ಧಕ್ಕೆ ಆಹ್ವಾನಿಸುತ್ತಿದ್ದಾನೆ. ಅವನು ತನ್ನ ತಂದೆಯಾದ ವಾಲಿಯ ಪರಾಕ್ರಮಕ್ಕೆ ಸಮಾನವಾದ ಪರಾಕ್ರಮವನ್ನು ಹೊಂದಿದ್ದಾನೆ. ಸುಗ್ರೀವನಿಗೆ ಅವನು ಸರ್ವಕಾಲದಲ್ಲಿಯೂ ಪ್ರಿಯನಾಗಿರತಕ್ಕವನು. ಇಂದ್ರನ ಸಲುವಾಗಿ ವರುಣನು ಪರಾಕ್ರಮವನ್ನು ತೋರಿಸುವಂತೆ ರಾಘವನ ಸಲುವಾಗಿ ಆ ಅಂಗದನು ತನ್ನ ಪರಾಕ್ರಮವನ್ನು ತೋರಲು ಸಿದ್ಧನಾಗಿ ನಿಂತಿದ್ದಾನೆ. ರಾಘವನ ಹಿತೈಷಿಯಾದ ವೇಗವಂತನಾದ ಹನುಮಂತನು ಇಲ್ಲಿಗೆ ಬಂದು ಸೀತೆಯನ್ನು ನೋಡಿಕೊಂಡು ಹೋಗಲು ಈ ಅಂಗದನ ಕುಶಲ ಬುದ್ಧಿಯೇ ಮುಖ್ಯ ಕಾರಣವಾಗಿದ್ದಿತು. ಪರಾಕ್ರಮಿಯಾದ ಅಂತಹ ಅಂಗದನು ಅನೇಕ ವಾನರ ಶ್ರೇಷ್ಠರ ಗುಂಪುಗಳನ್ನು ತನ್ನೊಡನೆ ಕರೆದುಕೊಂಡು ನಿನ್ನ ಸೈನ್ಯದೊಡನೆ ನಿನ್ನನ್ನು ಮರ್ದನ ಮಾಡಬೇಕೆಂಬ ಆಶಯದಿಂದ ಬರುತ್ತಿದ್ದಾನೆ. ಅಂಗದನ ಹಿಂಭಾಗದಲ್ಲಿ ಅಪಾರವಾದ ವಾನರ ಸೈನ್ಯದಿಂದ ಆವೃತನಾಗಿರುವ ವೀರನಾದ ನಲನು ರಣಭೂಮಿಯಲ್ಲಿ ನಿಂತಿದ್ದಾನೆ. ಅವನೇ ಸೇತುವೆಯ ನಿರ್ಮಾಣಕ್ಕೆ ಮುಖ್ಯ ಕಾರಣನು. ರಾವಣೇಶ್ವರನೇ, ಶರೀರಗಳನ್ನು ಮೇಲಕ್ಕೆ ನಿಮಿರಿಸಿಕೊಂಡು ಗಟ್ಟಿಯಾಗಿ ಗರ್ಜನೆ ಮಾಡುತ್ತಿರುವ ಮತ್ತು ಶಬ್ದ ಮಾಡುತ್ತಿರುವ ಆ ವಾನರರನ್ನು ನೋಡು. ಕೆಲವು ವಾನರರು ಕುಳಿತಲ್ಲಿಂದ ಮೇಲಕ್ಕೆದ್ದು ಕೋಪದಿಂದ ಉಬ್ಬುತ್ತಿದ್ದಾರೆ. ಅವರ ವೇಗವನ್ನು ಸಹಿಸುವುದು ಅತ್ಯಂತ ದುಸ್ತರವೇ ಸರಿ. ಅವರು ಅತಿ ಭಯಂಕರರು, ಮಹಾ ಕೋಪಿಷ್ಠರು, ಪ್ರಚಂಡವಾದ ಪರಾಕ್ರಮವುಳ್ಳವರು. ಅವರ ಸಂಖ್ಯೆಯು 100 ಕೋಟಿ 8 ಲಕ್ಷದಷ್ಟಿದೆ. ಚಂದನವನದಲ್ಲಿ ವಾಸಿಸುವ ಅವರೆಲ್ಲರೂ ವಾನರ ಶ್ರೇಷ್ಠನಾದ ನಳನ ಅನುಯಾಯಿಗಳು. ನಳನು ಕೂಡ ತನ್ನ ಅಪಾರವಾದ ಸೈನ್ಯದೊಡನೆ ಲಂಕಾ ಪಟ್ಟಣವನ್ನು ಮರ್ದನ ಮಾಡಲು ಇಚ್ಛಿಸಿದ್ದಾನೆ. ಸುಗ್ರೀವನ ಬಳಿಗೆ ಆಗಿಂದಾಗ್ಗೆ ಬಂದು ಹೋಗುತ್ತಿರುವ ಬೆಳ್ಳಿಯಂತೆ ಮೈಬಣ್ಣವುಳ್ಳ ಚಪಲ ಚಿತ್ತನಾದ ಭಯಂಕರ ಪರಾಕ್ರಮಿಯಾದ ವಾನರನೇ ಶ್ವೇತನು. ಅವನು ಮಹಾಬುದ್ಧಿಶಾಲಿಯು, ಮಹಾಶೂರನು, ಮೂರು ಲೋಕಗಳಲ್ಲಿಯೂ ವಿಖ್ಯಾತನಾಗಿರತಕ್ಕವನು. ಸೈನ್ಯವನ್ನು ಸಮಯಕ್ಕೆ ತಕ್ಕಂತೆ ವಿಭಾಗಿಸುವುದು ಮತ್ತು ಅವರಲ್ಲಿ ಹರ್ಷೋತ್ಸಾಹಗಳನ್ನು ತುಂಬುವುದು ಇದೇ ಅವನ ಕಾರ್ಯವಾಗಿದೆ. ರಾಕ್ಷಸೇಶ್ವರನೇ, ಗೋಮತಿ ನದಿಯ ತೀರದಲ್ಲಿ ನಾನಾ ವಿಧವಾದ ವೃಕ್ಷಗಳಿಂದ ಕೂಡಿರುವ ಸಂಕೋಚನ ಎಂಬ ಹೆಸರಿನ ಪರ್ವತವಿದೆ. ಅಲ್ಲಿ ಕಾಣುತ್ತಿರುವ ಕುಮುದನೆಂಬ ಹೆಸರಿನ ಆ ವಾನರ ನಾಯಕನು ಈ ಮೊದಲು ಸುಂದರವಾದ ಸಂಕೋಚನ ಪರ್ವತದ ಸುತ್ತಲೂ ಸಂಚರಿಸುತ್ತಿದ್ದನು ಮತ್ತು ಅಲ್ಲೊಂದು ಕಪಿರಾಜ್ಯವನ್ನು ಕಟ್ಟಿಕೊಂಡು ಆಳುತ್ತಿದ್ದನು. ಅವನೀಗ 100 ಲಕ್ಷ ವಾನರ ಸೈನಿಕರನ್ನು ತನ್ನ ಜೊತೆಯಲ್ಲಿ ಕರೆತಂದಿದ್ದಾನೆ.
ಅವನ ಉದ್ದವಾದ ಬಾಲದಲ್ಲಿರುವ ರೋಮಗಳು ಬಹಳ ನೀಳವಾಗಿವೆ. ಕೆಂಪು, ಹಳದಿ, ಬಿಳುಪು ಇವೇ ಮೊದಲಾದ ಬಣ್ಣಗಳಿಂದ ಕೂಡಿವೆ. ಅವು ಸರ್ವತ್ರ ವ್ಯಾಪ್ತವಾಗಿದ್ದು ನೋಡಲು ಬಹಳ ಭಯಂಕರವಾಗಿ ಕಾಣುತ್ತಿವೆ. ಕುಮುದನಿಗೆ ದೈನ್ಯವೆಂಬುದೇ ಇಲ್ಲ. ಮಹಾ ಧೈರ್ಯಶಾಲಿಯು, ಮಹಾ ಕೋಪಿಷ್ಠನು, ಯುದ್ಧವನ್ನೇ ಯಾವಾಗಲೂ ಆಶಿಸತಕ್ಕವನು. ಇವನು ಕೂಡ ತನ್ನ ಸೈನಿಕರ ಜೊತೆಯಲ್ಲಿ ಲಂಕಾ ಪಟ್ಟಣವನ್ನು ಮರ್ದನ ಮಾಡಲು ಬಯಸಿದ್ದಾನೆ. ಅದು ಅಲ್ಲಿ ನೋಡು ರಾವಣೇಶ್ವರ, ಉದ್ದವಾದ ಕೂದಲುಗಳನ್ನು ಹೊಂದಿರುವ ಸಿಂಹದಂತೆಯೇ ಕಾಣುತ್ತಿರುವ, ದಹಿಸಿ ಬಿಡುವನೋ ಎಂಬಂತೆ ಲಂಕಾ ಪಟ್ಟಣವನ್ನೇ ಏಕಾಗ್ರಚಿತ್ತನಾಗಿ ಎವೆಯಕ್ಕದೆ ನೋಡುತ್ತಿರುವ ಕಪಿಲ ವರ್ಣದ ವಾನರ ಶಿರೋಮಣಿಯೇ ರಂಭನೆಂಬ ವಾನರ ನಾಯಕನು. ಅವನು ನಿರಂತರವಾಗಿ ವಿಂಧ್ಯ, ಕೃಷ್ಣಗಿರಿ, ಸಹ್ಯ ಮತ್ತು ಸುದರ್ಶನ ಪರ್ವತಗಳಲ್ಲಿ ಸುತ್ತಾಡುತ್ತಿರುತ್ತಾನೆ. ಆ ಪರ್ವತಗಳು ಅವನ ಆವಾಸ ಸ್ಥಳಗಳು ಆಗಿವೆ. ಅವನು ಹೊರಟನೆಂದರೆ ಅವನ ಜೊತೆಯಲ್ಲಿ ಲಂಕಾ ಪಟ್ಟಣವನ್ನು ಮರ್ದನ ಮಾಡುವ ಸಲುವಾಗಿ ಭಯಂಕರರಾದ ಕೋಪಿಷ್ಠರಾದ ಚಂಡ ಪರಾಕ್ರಮಿಗಳಾದ 1,30,000 ವಾನರರು ರಂಭನನ್ನು ಅನುಸರಿಸಿ ಹೊರಡುತ್ತಾರೆ. ಮಹಾರಾಜ, ಅದು ಅತ್ತ ಕಡೆ ನೋಡು. ವಾನರ ನಾಯಕನೊಬ್ಬನು ತನ್ನೆರಡು ಕಿವಿಗಳನ್ನು ಪದೇ ಪದೇ ಹಿಗ್ಗಿಸಿಕೊಳ್ಳುತ್ತಿದ್ದಾನೆ. ಶರೀರವನ್ನು ಪುನಃ ಪುನಃ ಉಬ್ಬಿಸುತ್ತಿದ್ದಾನೆ. ಅವನೇ ಶರಭನೆಂಬ ಸೇನಾ ನಾಯಕನು. ಅವನು ಮೃತ್ಯುವಿಗೂ ಹೆದರತಕ್ಕವನಲ್ಲ. ಅವನಿಗೆ ಸೈನ್ಯದ ಅವಶ್ಯಕತೆಯೂ ಇಲ್ಲ. ರೋಷದಿಂದ ಕಂಪಿಸುತ್ತಿದ್ದಾನೆ. ಹಿಂದು ಮುಂದಕ್ಕೆ ದುರುಗುಟ್ಟಿಕೊಂಡು ನೋಡುತ್ತಿದ್ದಾನೆ. ಮಹಾಬಲಿಷ್ಠನಾದ ಅವನು ತನ್ನ ಬಾಲವನ್ನು ನೆಲಕ್ಕೆ ಅಪ್ಪಳಿಸುತ್ತಾ ಸಿಂಹನಾದ ಮಾಡುತ್ತಿದ್ದಾನೆ. ಅವನು ಮಹಾವೇಗವಂತನು. ಅವನಿಗೆ ಭಯವೆಂಬುದೇ ಇಲ್ಲ. ಸೇನಾ ನಾಯಕನಾದ ಆ ಶರಭನು ರಮ್ಯವಾದ ಸಾಲ್ವೇಯ ಪರ್ವತದಲ್ಲಿ ವಾಸ ಮಾಡುತ್ತಾನೆ. ಇವನ ಬಳಿ ಇರುವ ಸಮುದಾಯ ನಾಯಕರು ವಿಹಾರರು ಎಂಬ ಹೆಸರಿನಿಂದ ವಿಖ್ಯಾತರಾಗಿದ್ದಾರೆ. ಅವರು ಮಹಾಬಲಿಷ್ಠರು. ಅವರ ಸಂಖ್ಯೆಯು 1,40,000ದಷ್ಟಿದೆ. ರಾವಣೇಶ್ವರ, ಇತ್ತ ಕಡೆ ನೋಡು. ಮಹಾಕಾಯನಾದ ಆ ವಾನರ ಶ್ರೇಷ್ಠನು ಮೇಘವು ಆಕಾಶವನ್ನು ಆವರಿಸುವಂತೆ ಹೆಚ್ಚು ಪ್ರದೇಶವನ್ನು ವ್ಯಾಪಿಸಿಕೊಂಡು ನಿಂತಿದ್ದಾನೆ. ವಾನರ ವೀರರ ಮಧ್ಯದಲ್ಲಿ ನಿಂತಿರುವ ಅವನು ದೇವತೆಗಳ ಮಧ್ಯದಲ್ಲಿರುವ ಇಂದ್ರನಂತೆಯೇ ಕಾಣುತ್ತಿದ್ದಾನೆ. ಅವನು ಮಾಡುತ್ತಿರುವ ಗರ್ಜನೆಯು ಬೇರೆಗಳ ನಿನಾದದಂತೆಯೇ ಕೇಳಿಬರುತ್ತಿದೆ. ಯುದ್ಧದಲ್ಲಿ ಅವನನ್ನು ಎದುರಿಸಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಆ ವಾನರ ನಾಯಕನು ಪನಸನೆಂಬ ಹೆಸರಿನಿಂದ ಪ್ರಸಿದ್ಧನಾಗಿದ್ದಾನೆ. ಪಾರಿಯಾತ್ರ ಪರ್ವತದಲ್ಲಿ ಅವನು ವಾಸ ಮಾಡುತ್ತಾನೆ. ಸೇನಾ ಗಣಪತಿಗಳಲ್ಲಿ ಶ್ರೇಷ್ಠನಾದ ಪನಸನ ಸೇವೆಯಲ್ಲಿ 50 ಲಕ್ಷ ಸೇನಾ ಗಣಪತಿಗಳು ನಿರತರಾಗಿರುತ್ತಾರೆ. ಅವರ ಸೇನಾ ವಿಭಾಗವು ಪ್ರತ್ಯೇಕ ಪ್ರತ್ಯೇಕವಾಗಿವೆ.
ಸಮುದ್ರ ತೀರದಲ್ಲಿ ಕುಣಿದಾಡುತ್ತಿರುವ ಭಯಂಕರವಾದ ಸೈನ್ಯವನ್ನು ಶೋಭಾಯಮಾನಗೊಳಿಸುತ್ತಾ ಎರಡನೆಯ ಸಮುದ್ರದೋಪಾದಿಯಲ್ಲಿ ಕಾಣುತ್ತಿರುವ ದುರ್ಧರ ಪರ್ವತಕ್ಕೆ ಸಮಾನನಾಗಿರುವ ಅಲ್ಲಿ ಕಾಣುತ್ತಿರುವ ದಳಪತಿಯು ವಿನತ ಎಂಬ ಹೆಸರಿನಿಂದ ಪ್ರಸಿದ್ಧನಾಗಿದ್ದಾನೆ. ಅವನು ನದಿಗಳಲ್ಲಿ ಶ್ರೇಷ್ಠವಾದ ಪರ್ಣಾಸ ನದಿಯ ನೀರನ್ನು ಪಾನ ಮಾಡುತ್ತಾ ಎಲ್ಲೆಲ್ಲಿಯೂ ಎಲ್ಲೆಲ್ಲಿಯೂ ಸಂಚರಿಸುತ್ತಿರುತ್ತಾನೆ. ಅವನ ಆಜ್ಞಾಧಾರಕರಾಗಿ 60 ಲಕ್ಷ ವಾನರ ಸೈನಿಕರಿದ್ದಾರೆ. ರಾವಣೇಶ್ವರ, ಅಲ್ಲಿ ಕಾಣುತ್ತಿರುವವನೇ ಕ್ರೋಧನ ಎಂಬ ಹೆಸರಿನ ವಾನರ ಶ್ರೇಷ್ಠನು. ಅವನು ಕೂಡ ನಿನ್ನನ್ನು ಯುದ್ಧಕ್ಕೆ ಆಹ್ವಾನಿಸುತ್ತಿದ್ದಾನೆ. ಅವನ ಬಳಿ ಮಹಾಪರಾಕ್ರಮಿಗಳಾದ ಮತ್ತು ಬಲಿಷ್ಠರಾದ ಅನೇಕ ದಳಪತಿಗಳಿದ್ದಾರೆ. ಅವರೆಲ್ಲರ ಅಧೀನದಲ್ಲಿಯೂ ಪ್ರತ್ಯೇಕ ಪ್ರತ್ಯೇಕವಾಗಿ ವಾನರ ಸೈನ್ಯಗಳಿವೆ. ರಾವಣೇಶ್ವರ, ಅದು ಅಲ್ಲಿ ನೋಡು, ಅಲ್ಲೊಬ್ಬ ವಾನರನು ಗೈರಿಕ ಧಾತುವಿನಂತೆ ಕೆಂಪಾದ ಶರೀರವನ್ನು ಹೊಂದಿದ್ದಾನೆ. ಮಹಾ ತೇಜಸ್ಸಿನಿಂದ ಕೂಡಿರುವ ಅವನೇ ಗವಯನೆಂಬ ಹೆಸರಿನ ವಾನರರ ನಾಯಕನು. ಅವನಿಗೆ ತನಗಿರುವ ಬಲದ ವಿಷಯದಲ್ಲಿ ತುಂಬ ಅಹಂಕಾರವಿದೆ. ಈ ಕಾರಣದಿಂದಲೇ ಅವನು ಇತರ ವಾನರರನ್ನು ತಿರಸ್ಕಾರ ಭಾವದಿಂದ ಕಾಣುತ್ತಾನೆ. ಅವನಿಗೆ 70 ಲಕ್ಷ ಸೈನಿಕರಿದ್ದಾರೆ. ಈ ಸಮಯದಲ್ಲಿ ಅವನು ಕ್ರೋಧವಶನಾಗಿ ನಿನ್ನ ಕಡೆಗೆ ನೋಡುತ್ತಿದ್ದಾನೆ. ಅವನು ಕೂಡ ಸೈನ್ಯದೊಡನೆ ಲಂಕೆಯನ್ನು ಆಕ್ರಮಿಸಿ ಧೂಳೀಪಟ ಮಾಡಬೇಕೆಂದು ಆಶಿಸಿದ್ದಾನೆ. ಮಹಾರಾಜ, ಅಲ್ಲಿ ಸೇರಿರುವ ವಾನರ ಸೈನಿಕರೆಲ್ಲರೂ ಸಹಿಸಲು ಅಸಾಧ್ಯರಾದವರು. ಅವರನ್ನು ಎಣಿಸುವ ಸಾಧ್ಯತೆಯೇ ಇಲ್ಲ. ದಳಪತಿಗಳಲ್ಲಿ ಶ್ರೇಷ್ಠರಾದ ಪ್ರತಿಯೊಬ್ಬ ದಳಪತಿಯ ಅಧೀನದಲ್ಲಿಯೂ ಪ್ರತ್ಯೇಕ ಪ್ರತ್ಯೇಕವಾದ ವಾನರ ಸೈನ್ಯ ವಿಭಾಗಗಳಿವೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 26ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.